Hello Kiladis, welcome back to our channel. ನಾನು ನಿಮ್ಮ ಶಾಲಿನಿ. ಎಸ್, ಇವತ್ತಿನ ವಿಡಿಯೋ ಬಂದು ಏನಿಲ್ಲ, ಒಂದು ಡೈಲಿ ವ್ಲಾಗ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಎಸ್, ಬನ್ನಿ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರಿತೇನೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಓಕೆ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಗೈಸ್, ಇದು ಕೆನೆ, ಇದು ಬಂದು ಒಂದು ತಿಂಗಳು ಕೆನೆ. ಇದರಲ್ಲಿ ಮುಕ್ಕಾಲು ಭಾಗದಷ್ಟಿತ್ತು.
ಒಂದು ತಿಂಗಳಲ್ಲ, ಎರಡು ತಿಂಗಳು.
ಎಷ್ಟೋ ತಿಂಗಳು ಇದ್ರಲ್ಲಿ ಮುಕ್ಕಾಲು ಭಾಗ ಇತ್ತು ನೋಡಿ. ಬೆಣ್ಣೆ ತೆಗೆಯುವಾಗ ಎಲ್ಲ ಈ ಥರ ಎಲ್ಲ ಮೆಸ್ಸಿ ಆಗುತ್ತೆ. ನೀವೆಲ್ಲದಕ್ಕೂ ರೆಡಿಯಾಗಿ ಮಾಡ್ಕೊಬೇಕು. ನೆಕ್ಸ್ಟು ನೀರಲ್ಲಿ ಹಿಂಗೆ ಬಿಟ್ಟು ಹಿಂಗೆ ಕ್ಲೀನ್ ಮಾಡ್ಕೊಂಡು ತೊಳಿತಾರೆ.
ಕೋಲ್ಡ್ ನೀರು,
ಕೋಲ್ಡ್ ನೀರು, ಐಸು ಐಸ್ ಹಾಕಿ ಫುಲ್ಲು.
ಐಸ್ ಐಸ್ ನೀರು
ಇಲ್ಲಿ ನೋಡಿ, ಆಗಲೇ ಇಷ್ಟು ಮಾಡಿಟ್ಟವ್ರು. ಇದೆಲ್ಲ ಬೆಣ್ಣೆ ಆಗಿರೋದು. ಓ
ಎಲ್ಲ ಕಡ್ಡಿ
ನೋಡಿ,
ಕೈ ಎತ್ತ.
ಇದು ಕೆನೆ. ಕೆನೆ ಎಲ್ಲ ತೆಗ್ದು
ಓ
ಕೆನೆ ಎಲ್ಲ ಫ್ರಿಜ್ಜಲ್ಲಿಟ್ಟು
ಹ್ಮ್
ಕೆನೆ ಎಲ್ಲ ಫ್ರಿಜ್ಜಲ್ಲಿಟ್ಟು ಅದಾದಮೇಲೆ ನಾವು ಯಾವಾಗ ಬೆಣ್ಣೆ ಮಾಡ್ತೀವಿ ಅಂತ ಅನ್ಕೊತೀವೋ ಅವತ್ತೊಂದು ದಿನ ನೈಟು ಅದಕ್ಕೆ ಮೊಸರು ಹಾಕಿ ಹಿಂಗೆ ಕಲಸಿ ಹಿಂಗೆ ಇಡಬೇಕು. ಅದಾದಮೇಲೆ ತಣ್ಣೀರು ಹಾಕ್ಕೊಂಡು ಮಿಕ್ಸಿಲಿ ಜಸ್ಟ್ ಗಿರ್ ಗಿರ್ ಮಾಡಿದ್ರೆ ಸಾಕು. ಗಿರ್ ಡರ್ ಬ್ರ್ ಮಾಡಿದ್ರೆ ಸಾಕು.
ತಣ್ಣೀರೆಲ್ಲ ಕೋಲ್ಡ್ ನೀರು, ಅವೆಲ್ಲ ತಣ್ಣೀರಕ್ಕ ಮಾಡಿಬಿಟ್ರೆ
ತಣ್ಣೀರು ಅಂತಂದರೆ ಗೈಸ್, ಐಸ್ ಐಸ್ ಆಗಿರೋ ನೀರು, ಫುಲ್ಲು ಕೋಲ್ಡ್ ಆಗಿರುತ್ತಲ್ಲ ಫ್ರಿಡ್ಜ್ ನೀರು ಅದು, ಓಕೆನಾ? ಅವಾಗಲೇ ಬರೋದಿಲ್ಲ ಅಂದರೆ ಅದು ಬರಲ್ಲ. ಓ ನೋಡಿ ಗೈಸ್, ಈ ಥರ ಕೋಲ್ಡ್ ನೀರಲ್ಲಿ ಕ್ಲೀನ್ ಮಾಡ್ಕೊಬೇಕು ಒಂದ್ಸರಿ, ಒಂದು ಸತಿ ಮತ್ತು ಎರಡು ಸತಿ ಮಾಡಿಕೊಂಡ್ರೆ ಇನ್ನೊಂದು ಸತಿ ಮತ್ತೆ ಮತ್ತೆ ಇನ್ನೊಂದು ಸತಿ ಮಾಡ್ಬೇಕಂತೆ ಗೈಸ್.
ಇನ್ನೊಂದು ಸತಿ ಮಾಡೋಣ.
ಕೋಲ್ಡ್ ಐತಮ್ಮ ನೀರು.
ಹ್ಞೂ, ಕೋಲ್ಡ್ ಐತೆ.
ಇಷ್ಟೇ ಗೈಸ್, ಸುಮ್ಮನೆ ಡ್ರ್ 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 ಮಾಡಿದ್ರೆ ಸಾಕು. ನೋಡಿ ಬಂತ ಬೆಣ್ಣೆ ಅಷ್ಟೇ.
ನೀರು.
ಇಷ್ಟಿತ್ತು ಗೈಸ್, ಓಕೆನಾ? ಈಗ ಇಷ್ಟು ಮಾಡಬೇಕು. ಎರಡು ತಿಂಗಳು, ಒಂದೂವರೆ ತಿಂಗಳು, ಹ್ಞೂ ಎರಡು ತಿಂಗಳಾಗಿದೆ. ಎರಡು ತಿಂಗಳವರೆಗೂ ಸ್ಟೋರ್ ಮಾಡಿ ಅದಾದಮೇಲೆ ಮೊಸರು ಹಾಕಿ ನೈಟು ಕಲಸಿ ಇಟ್ಟ ಮೇಲೆ ಬೆಳಗ್ಗೆ ಎದ್ದು ಬೆಣ್ಣೆ ಮಾಡ್ಕೊಬೇಕು. ಅಂದರೆ ಹೆಂಗೆ ಅಂದರೆ ಫುಲ್ಲು ಐಸ್ ಆಗಿರೋ ನೀರು, ನೀರಲ್ಲಿ ಫಸ್ಟ್ ಇದನ್ನ ಜಾರ್ಗೆ ಹಾಕೊಬೇಕು. ಜಾರ್ಗೆ ಹಾಕೊಂಡ್ಮೇಲೆ ಒಂದು ಅರ್ಧ ಲೋಟದಷ್ಟು ತಣ್ಣ ನೀರು, ಅಂದರೆ ಐಸ್ ನೀರು ಹಾಕೊಂಡು ಜಸ್ಟ್ ಮಿಕ್ಸಿಗೆ ಡ್ರ್ ಗಿರ್ ಡ್ರ್ ಗಿರ್ ಡ್ರ್ ಗಿರ್ ಮಾಡಿದ್ರೆ ಅಷ್ಟೇ ಬರುತ್ತೆ. ಎಲ್ಲ ತೆಗ್ದು ಈ ಥರ ನೀರಲ್ಲಿ ಹಾಕ್ಕೊಬೇಕು.
ಹ್ಞೂ
ಈ ಥರ ನೋಡಿ, ಹಿಂಗೆ ತೆಗ್ದು ತೆಗ್ದು ಈ ಥರ ಕೋಲ್ಡ್ ನೀರಲ್ಲಿ ಹಾಕೊಬೇಕು. ಹ್ಞೂ ಹ್ಞೂ ಏನಪ್ಪ, ಒಂದು ಕೆ ಜಿ ಆಗೈತಮ್ಮ ಬೆಣ್ಣೆ.
ಹ್ಞೂ.
ಗೈಸ್, ಇದು ಹಾಲು ಬಂದು ನಾರ್ಮಲ್ ನಂದಿನಿ ಹಾಲು ಬರುತ್ತಲ್ಲ, ಆರೆಂಜ್ ಕಲರು, ಆ ಹಾಲಲ್ಲೇ ಮಾಡಿರೋದು. ನಾರ್ಮಲ್ ಕೆನೆ ಬರುತ್ತಲ್ಲ ಗೈಸ್, ಹಾಲು ಕಾಯಿಸಿದ ಮೇಲೆ ಕೆನೆ ಬರುತ್ತೆ ನೋಡಿ, ಆ ಕೆನೆನ ಸೇವ್ ಮಾಡಿ ಸೇವ್ ಮಾಡಿ ಇಟ್ಟಿಟ್ಟಿರೋ ಅಂಥ ಕೆನೆ ಅದರಲ್ಲಿ ಬೆಣ್ಣೆ ಮಾಡ್ತಾ ಇರೋದು. ಗೈಸ್, ಬ್ರೇಕ್ಫಾಸ್ಟಿಗೆ ಮಾಲ್ಟ್ ಮಾಡ್ಕೊಂಡ್ವಿ. ಮಾಲ್ಟ್ ಜೊತೆ ಪಪ್ಪಾಯ ತೊಗೊಂಡಿದ್ದೀವಿ. ಮಾಲ್ಟ್ ಆಗಲೇ ಕುಡ್ದಾಯ್ತು, ಈಗ ಪಪ್ಪಾಯ ತಿಂತಾಯಿದ್ದೀವಿ. ಎಸ್, ಈಗ ಪಪ್ಪಾಯ ತಿನ್ನೋ ಟೈಮ್. ಮಧ್ಯಾಹ್ನ ಊಟಕ್ಕೆ ಚಿಕನ್ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ತಾ ಇದ್ದೀನಿ. ಇದೇನು ಮಸಾಲೆಗೆಲ್ಲ ನಾನು ರೆಡಿ ಮಾಡಿಕೊಂಡೆ. ಅಮ್ಮ ಸ್ಪೈಸಸ್ ಎಲ್ಲ ಹಾಕಿದ್ದಾರೆ. ಸ್ಪೈಸಸ್ ಏನೇನು ಹಾಕಿದ್ದಾರೆ ಅಂತ ನಂಗೆ ಗೊತ್ತಿಲ್ಲ. ನಾನು ಜಸ್ಟ್ ಈರುಳ್ಳಿ ಹಂಗೆ ರೈಸ್ಗೂ ಇಟ್ಟಿದ್ದೀನಿ.
The next morning.
ಏನು ಖಾಲಿ ಇಷ್ಟು ಕೊಟ್ಟವನೆ.
ಹ್ಮ್ ಅಷ್ಟೇ, ಇನ್ನೊಂದೇನೋ ಒಂದು ಪೀಸ್ ಐತೆ ಅದು. ಯಾಕಪ್ಪ ಸೂಪ್ ಬೇಡವಾ? ಅಲ್ಲೇ ಸೂಪು ಇಲ್ಲಿಲ್ವಾ ಕವರಲ್ಲಿ? ಉಪ್ಪು ತಗ.
Later.
Guys, ಸಂಜೆ ಆಗಿತ್ತು. ಸಂಜೆ ಸ್ನ್ಯಾಕ್ಸಿಗೆ ಏನಾದ್ರು ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ತಿನ್ನಬೇಕು ಅಂತ ಅನ್ನಿಸ್ತಾಯಿತ್ತು. ಸೊ ಅಮ್ಮನ ಹತ್ರ ಗಾಡಿ ಬೇಡಿ ನಾನು ಇನ್ನು ಪನ್ನೀರ್ ರೋಲ್ ತೊಗೊಂಡು ಬಂದಿದ್ದೆ ಅಂಗಡಿಗೆ ಹೋಗಿ. ಇಲ್ಲೇ ನಮ್ಮ ಮನೆ ಹತ್ರನೇ ಇತ್ತು ಅಂಗಡಿ. ಸೊ ಅಲ್ಲಿಂದ ತೊಗೊಂಬಂದೆ. ಬೆಟರಾಗಿತ್ತು ಗೈಸ್, ಏನು ಅಷ್ಟು ವಾವ್ ಅನ್ನೋ ಥರ ಎಲ್ಲ ಏನು ಇರಲಿಲ್ಲ. ನೋಡಿ, ಈ ಥರ ಮಾಡಿದ್ದಾರೆ. ಇದನ್ನು ನಾನು ಮಗ ಮರಿ ತಿಂತಿದ್ವಿ. ಅವನಿಗೆ ಬರೀ ಪನ್ನೀರ್ ಮಾತ್ರ ತಿನ್ನಿಸ್ತಾ ಇದ್ದೆ ಅಷ್ಟೇ. ಅದೂ ಒಂದು ಪೀಸ್ ತಿಂದ. ಅದಾದಮೇಲೆ ಅವನು ಎದ್ದೋ ಬಿದ್ದೋ ಅಂದ್ಬಿಟ್ಟು ಓಡೋಗ್ಬಿಟ್ಟ. ಸರಿ ಅಂತ ಅಂದ್ಬಿಟ್ಟು ನಾನೇ ತಿಂತಾಯಿದ್ದೆ. ಆ ಪನ್ನೀರೆಲ್ಲ ಜಾಸ್ತಿ ಹಾಕಿದ್ರು ಗೈಸ್, ಬಟ್ ಟೇಸ್ಟ್ ವೈಸು ಅಷ್ಟು ಚೆನ್ನಾಗಿರಲಿಲ್ಲ. ಓಕೆ.
ಗೈಸ್, ಹಂಗೆ ಮೊಟ್ಟೆ ಸಾರು ಮಾಡಿದ್ದಾರೆ. ನಾನು ತೋರ್ಸೋದು ಮರ್ತೋಗ್ಬಿಟ್ಟಿದ್ದೀನಿ ಗೈಸ್. ಯಾವುದೋ ಮೂಡಲ್ಲಿ ಆಟ ಆಡ್ಕೊಂಡು ಮಕ್ಳ ಜೊತೆ ನಾನು ಮರ್ತೋಗ್ಬಿಟ್ಟೆ. ಮೊಟ್ಟೆ ಸಾರು ಮಾಡಿದ್ದಾರೆ, ಎಲ್ಲ ಖಾಲಿ ಆಗಿದೆ. ಈಗ ಒಂದೇ ಒಂದು ಮೊಟ್ಟೆ ಉಳಿದಿದೆ, ಇಷ್ಟಿದೆ ಅಷ್ಟೇ ಗ್ರೇವಿ ಸಾರು. ನೋಡಿ ಈ ಥರ ಮಾಡಿದ್ದಾರೆ. ಅಂದರೆ ಸಾರು ಗ್ರೇವಿ ಸ್ವಲ್ಪ ಮಿಕ್ಸ್ ಆದರೆ ಯಾವ ಇದರಲ್ಲಿ ಬರುತ್ತೆ ಇದರಲ್ಲಿ ಇದೆ. ತುಂಬ ಚೆನ್ನಾಗಿತ್ತು.